ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 103. ಇದೆಲ್ಲ ಹೇಡಿಗಳು ಮಾಡೋ ಕೆಲಸ ಶಾನ್. ಬಚ್ಚಿಟ್ಕೊಳ್ಳೋದು ಅಂದರೆ ನಮಗೆ ಧೈರ್ಯನೇ ಇಲ್ಲ ಅಂತ ಆಯ್ತಲ್ಲ. ನೀನು ಹೇಡಿ ಥರ ಮಾಡ್ತಿದ್ಯಾ? ಕೋಪದಲ್ಲಿ ರೇಗಿದಳು ಕ್ಷೀರಾ ಶಾನ್ಗೆ. ಇಬ್ಬರೂ ರಣದೇವ್ನ ಗೆಸ್ಟ್ ಹೌಸಿನಲ್ಲಿದ್ದರು. ಹಾಗೆಲ್ಲ ಕೋಪ ಮಾಡ್ಕೋಬೇಡ ಬೇಬಿ, ನಮಗೆ ತೊಂದರೆ ಆಗಬಾರ್ದು ಅಂತಾನೆ ಅಲ್ವಾ ಡ್ಯಾಡಿ ನಮ್ಮನ್ನು ಇಲ್ಲಿಗೆ ಕಳಿಸಿರೋದು. ಆದರೆ ಇಲ್ಲೇನು ಮಾಡ್ತಿದ್ದೀವಿ ನಾವು? ತಿಂದು ಆರಾಮಾಗಿದ್ದೀವಿ ಅಷ್ಟೇ. ನನಗೆ ಇದೆಲ್ಲ ಇಷ್ಟ ಆಗೋದಿಲ್ಲ ಶಾನ್. ನಾನು ಈ ದಂಧೆಯ ರಾಣಿ ಆಗಬೇಕು ಅಂತ ಬಂದಿರೋಳು. ಹೀಗೆ ನಿನ್ನ ಜೊತೆ ಟೈಮ್ ಪಾಸ್ ಮಾಡೋದಕ್ಕಲ್ಲ. ನೀನು ನನ್ನನ್ನು ಹಾಗೆ ನಂಬಿಸಿ ಕರ್ಕೊಂಡು ಬಂದು ಈಗ ಏನೂ ಹೇಳ್ತಿಲ್ಲ ಅದ್ರ ಬಗ್ಗೆ. ಹೀಗೆಲ್ಲ ಆಗ್ತಿದ್ರೆ ನನ್ನ ಜೊತೆ ಮದುವೆ ಕನಸು ಅನ್ಕೋ. ಕೋಪದಿಂದಲೇ ಧ್ವನಿ ಎತ್ತಿ ಮಾತನಾಡಿದಳು. ಹೆದರುವವಳಲ್ಲ ಅವಳು. ಕೂಲ್ ಕ್ಷೀರಾ, ಈಗ ಏನಾಗಬೇಕು ನನ್ನಿಂದ ನಿನಗೆ ಎಂದವನಿಗೆ ಅವಳು ಬೇಕಷ್ಟೆ. ಅವಳ ಮೇಲಿನ ಆಸೆಗೆ ಅವ ಏನು ಬೇಕಾದರೂ ಮಾಡುವವ. ನನಗೆ ನಿನ್ನ ತಂದೆ ಎಲ್ಲ ವ್ಯವಹಾರ ಗೊತ್ತಾಗಬೇಕು, ಅದರ ಎಲ್ಲ ಡೀಟೇಲ್ಸ್ ಬೇಕು ನನಗೆ. ಅಷ್ಟೇ ತಾನೇ, ಬಾ ನಾನು ಕೊಡ್ತೀನಿ ನಿನಗೆ ಬೇಕಾಗಿರೋ ಡೀಟೇಲ್ಸ್ನ. ಇಬ್ಬರೂ ಖಾಲಿ ಇಲ್ಲಿ ಕೂತ್ಕೊಂಡಿದ್ದೀವಿ, ಈಗ ಕೆಲಸ ಸಿಕ್ಕ ಹಾಗಾಯಿತು ತಾನೇ ಎಂದವ ತನ್ನ ತಂದೆಯ ರಹಸ್ಯಗಳನ್ನು ಒಂದೊಂದಾಗಿ ಬಿಚ್ಚಿಡಲು ಶುರು ಮಾಡಿದ. ಇದ್ರ ಕೀ ಎಲ್ಲಿದೆ? ಕೇಳಿದ ಶಿವ ವರುಣ್ ತಂದೆ ನಡೆಸುತ್ತಿದ್ದ ಹೋಟೆಲಿಗೆ ಬಂದಿದ್ದ. ಅವನ ಜೊತೆ ಬಂದಿದ್ದ ವಿನೋದ್ ಮತ್ತು ಕಾನ್ಸ್ಟೇಬಲ್ ಹೋಟೆಲ್ನಲ್ಲಿ ಹುಡುಕುತ್ತಿದ್ದರೆ ಅವ ಕೌಂಟರ್ನಲ್ಲಿದ್ದ ಟೇಬಲ್ನಲ್ಲಿ ಹುಡುಕುತ್ತಿದ್ದ ಏನಾದರೂ ಸುಳಿವು ಸಿಗಬಹುದೇನೋ ಎಂದು. ಅದು ವರುಣ್ ಹತ್ರನೇ ಇರ್ತಿತ್ತು ಸರ್ ಎಂದರು ಅವನ ತಂದೆ. ಬೇರೆ ಕೀ ಇದೆಯಾ ನೋಡಿ, ಅಥವಾ ಮನೆಯಿಂದ ಕೀ ತರಿಸಿ. ಶಿವ ಎಂದಾಗ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದವನನ್ನು ಮನೆಗೆ ಕಳುಹಿಸಿ ವರುಣ್ ಅಂಗಿಯ ಜೇಬಿನಲ್ಲಿದ್ದ ಕೀ ತರಿಸಿದ್ದರು. ಬೀಗ ಹಾಕಿದ್ದ ಡ್ರಾ ತೆಗೆದು ನೋಡಿದಾಗ ಶಿವನ ಕೈಗೆ ಸಿಕ್ಕಿತ್ತು ಡ್ರಗ್ ಪ್ಯಾಕೆಟ್. ಹೋಟೆಲ್ನಲ್ಲಿ ಏನಾದರೂ ಸುಳಿವು ಸಿಗಬಹುದೇ ಎಂಬ ಅವನ ಅನುಮಾನಕ್ಕೆ ಉತ್ತರ ಸಿಕ್ಕಿತ್ತು. ಹೋಟೆಲ್ನಲ್ಲಿ ಡ್ರಗ್ ಪ್ಯಾಕೆಟ್ ಮುಚ್ಚಿಟ್ಟಿದ್ದಾನೆ ಅಂದರೆ ಅವನಿಗೆ ಇಲ್ಲೇ ಡ್ರಗ್ಸ್ ಸಿಗ್ತಿತ್ತು ಅಂತಾಯಿತು. ಆದರೆ ಯಾರು ತಂದು ಕೊಡ್ತಿದ್ರು ಎಂಬ ಅವನ ಪ್ರಶ್ನೆಗೆ ಯಾರ ಬಳಿಯೂ ಉತ್ತರವಿಲ್ಲ. ಅವನ ಸ್ನೇಹಿತರು ಅಥವಾ ಪರಿಚಯದವರು ಯಾರಾದರೂ ಹೋಟೆಲಿಗೆ ಬರ್ತಿದ್ರಾ? ಕೇಳಿದ ವರುಣನ ತಂದೆಯನ್ನು. ಆ ಥರ ಯಾರೂ ಇಲ್ಲ ಸರ್. ನಾನು ಸಂಜೆ ಮನೆಗೆ ಹೋಗ್ತಿದ್ದೆ, ಅವನು ರಾತ್ರಿವರೆಗೂ ಇದ್ದು ಬಾಗಿಲು ಹಾಕ್ಕೊಂಡು ಬರ್ತಿದ್ದ. ಅಂದರೆ ವರುಣ್ಗೆ ಇಲ್ಲಿ ಯಾರೋ ಡ್ರಗ್ಸ್ ಸಪ್ಲೈ ಮಾಡ್ತಿದ್ರು, ಅದು ಸಂಜೆ ಮೇಲೇ. ವರುಣ್ ಅದನ್ನು ಮನೆಗೂ ತೊಗೊಂಡು ಹೋಗ್ತಿದ್ದ ಅನ್ನೋದಕ್ಕೆ ಅವನು ಉಸಿರು ನಿಂತಿರೋದೇ ಸಾಕ್ಷಿ. ನೀವು CC camera ಬೇರೆ ಹಾಕಿಸಿಲ್ಲ ಎನ್ನುತ್ತಾ ಹೋಟೆಲಿನ ಹೊರಬಂದವ ಅಕ್ಕಪಕ್ಕದ ಅಂಗಡಿಗಳನ್ನು ನೋಡಿದ ಅವರೇನಾದರೂ CC camera ಹಾಕಿಸಿರುವರೇ ಎಂದು. ಅವನ ಊಹೆಯಂತೆ ಪಕ್ಕದ ಅಂಗಡಿಯವ ಕ್ಯಾಮರಾ ಹಾಕಿಸಿದ್ದ. ಅದನ್ನು ನೋಡಿದವನೇ ಆ ಅಂಗಡಿಗೆ ಹೋಗಿ ಕ್ಯಾಮರಾ ರೆಕಾರ್ಡ್ ನೋಡುತ್ತಾ ಕುಳಿತ. ವರುಣ್ ಹೋಟೆಲಿಗೆ ಸಂಜೆ ಬರುತ್ತಿದ್ದರಿಂದ ಪ್ರತಿದಿನ ಸಂಜೆಯ ರೆಕಾರ್ಡ್ಗಳನ್ನು ಚೆಕ್ ಮಾಡಲು ಮುಂದಾದ. ವರುಣ್ ಸತ್ತಿದ್ದ ದಿನದ ಹಿಂದಿನ ರೆಕಾರ್ಡ್ನಲ್ಲಿ ಅನುಮಾನ ಬರುವಂಥದ್ದೇನೂ ಅವನಿಗೆ ಕಾಣಲಿಲ್ಲ. ಅಲ್ಲದೆ ಕ್ಯಾಮರಾ ಇದ್ದದ್ದು ಪಕ್ಕದ ಅಂಗಡಿಯಲ್ಲಿ ಅಲ್ಲವೇ?
ಹೋಟೆಲ್ಲಿಗೆ ಹೋಗಿ ಬರುವವರಷ್ಟೇ ಕಾಣುತ್ತಿದ್ದರು ಅದರಲ್ಲಿ. ಆದರೆ ಅದರ ಹಿಂದಿನ ದಿನ, ಅಂದರೆ ವರುಣ್ ಸಾಯುವ 2 ದಿನಗಳ ಹಿಂದಿನ ರೆಕಾರ್ಡ್ನಲ್ಲಿ ಹೋಟೆಲಿನ ಒಳಗೆ ಒಬ್ಬ ಡೆಲಿವರಿ ಬಾಯ್ ಹೋದದ್ದನ್ನು ನೋಡಿದ. ತಕ್ಷಣ ಅವನ ಕೈ ಆ ವಿಡಿಯೋವನ್ನು ನಿಲ್ಲಿಸಿತ್ತು. ಇವನನ್ನ ಎಲ್ಲೋ ನೋಡಿದೀನಿ ನಾನು ಎಂಬ ಅನುಮಾನ ತಕ್ಷಣ ಮೂಡಿತ್ತು. ಅದೇ ಎತ್ತರ, ತಲೆಗೆ ಅದೇ ಟೋಪಿ, ಬೆನ್ನಿಗೆ ಅದೇ ಚೀಲ ಹಾಕಿದ್ದ ವ್ಯಕ್ತಿಯನ್ನು ಎಲ್ಲೋ ನೋಡಿದ್ದ ಅವ. ಹಾಗಾಗಿ ಅನುಮಾನ ಬಂದಿತ್ತು ಅವನಿಗೆ. ಎಲ್ಲಿ ಸರ್? ಕೇಳಿದ ವಿನೋದ್ ಅವನ ಬೆನ್ನ ಹಿಂದೆಯೇ ನಿಂತಿದ್ದ. ನೆನಪಾಗ್ತಿಲ್ಲ ವಿನೋದ್ ಎಂದವ ವರುಣನ ತಂದೆಯನ್ನು ಕರೆದು ಈ ಡೆಲಿವರಿ ಬಾಯ್ ನಿಮಗೇನಾದರೂ ಪರಿಚಯನಾ ಎಂದು ಕೇಳಿದ. ಗೊತ್ತಿಲ್ಲ ಸರ್ ಎಂದರು ಅವರು. ಎಲ್ಲೋ ನೋಡಿದೀನಿ ಇವನನ್ನ, ಆದರೆ ಎಲ್ಲಿ ಅಂತ ನೆನಪಾಗ್ತಿಲ್ವಲ್ಲ ಎಂದವನಿಗೆ ಹೊಳೆದಿತ್ತು ತಾನು ಕೊನೆಯ ಬಾರಿ ರಣದೇವನ ಮನೆಗೆ ಹೋದಾಗ ತಾನು ಗೇಟಿನ ಒಳಗೆ ಹೋಗುವ ಮೊದಲು ಆ ಡೆಲಿವರಿ ಬಾಯ್ ಹೊರ ಬಂದಿದ್ದ ಎಂದು. ನೋಡೋಣ ನೆನಪಾಗುತ್ತೋ ಇಲ್ವೋ ಅಂತ. ಅವನ ಒಂದು ಫೋಟೋ ತಗೊಂಡು ಎಲ್ಲ ಕಡೆ ಕಳಿಸಿ ವಿನೋದ್. ಅವನು ಈ ಕೇಸ್ನಲ್ಲಿ ಇದಾನೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗೆ ಅವನು ಬೇಕು ಎಂದು ಮೇಲೆದ್ದ ಶಿವನದ್ದು ನಾಟಕ ಎಲ್ಲ. ಆ ಡೆಲಿವರಿ ಬಾಯ್ ರಣದೇವನ ಮನೆಯಿಂದ ಹೊರಬಂದಿದ್ದು ನೆನಪಾಗುತ್ತಿದ್ದಂತೆ ಅವನಿಗೆ ಎಲ್ಲವೂ ಅರ್ಥವಾಗಿತ್ತು. ಆದರೆ ಬೆನ್ನ ಹಿಂದೆಯೇ ಇರುವ ಕಳ್ಳರನ್ನು ಹಿಡಿಯಬೇಕೆಂದರೆ ಮೊದಲು ನಾವು ಮೂರ್ಖರಂತೆ ನಟಿಸಬೇಕಲ್ಲ, ಅದನ್ನೇ ಶಿವ ಮಾಡಿದ್ದು. ನೀನು ಹೇಳ್ದಾಗೆ ನಾನು ಡಾಕ್ಟರ್ ಜೊತೆ ಮಾತಾಡಿದ್ದೀನಿ ಶಿವ ಆ ಪೇಷಂಟ್ ಬಗ್ಗೆ. ಅವರು ಏನೂ ಹೇಳೋಕ್ಕಾಗೋದಿಲ್ಲ, ಆದರೆ ಇಷ್ಟು ದಿನ ಆದರೂ ರೆಸ್ಪಾನ್ಸ್ ಮಾಡಿಲ್ಲ, ಸೊ ಒಮ್ಮೆ ಆ ಪೇಷಂಟ್ ಔಷಧಿ ಬದಲಾಯಿಸಿ ನೋಡ್ತೀನಿ ಅಂದಿದ್ದಾರೆ. ಇನ್ನು ಎಲ್ಲ ಆ ದೇವ್ರ ಮೇಲೆ ಭಾರ ಹಾಕಬೇಕು ನೀನು ಅಷ್ಟೇ ಎಂದ ಶಕ್ತಿ ಊಟ ಮಾಡುತ್ತಿದ್ದಳು ಅವನ ಪಕ್ಕದಲ್ಲಿ ಕುಳಿತು. ಆ ದಿನ ಮಧ್ಯಾಹ್ನ ಶಿವ ಕೂಡ ಮನೆಗೆ ಊಟಕ್ಕೆ ಬಂದಿದ್ದ. ದೇವ್ರ ಮೇಲೆ ಭಾರ ಹಾಕೋದಕ್ಕೆ ಆಗೋದಿಲ್ಲ ಅಂತಾನೆ ನಿನ್ನ ಮೇಲೆ ಭಾರ ಹಾಕಿದ್ದೀನಿ ಶಕ್ತಿ. ನೋಡು, ನೀನು ಹೇಳಿದ ಮಾತು ಇವತ್ತು ನನಗೆ ವರ್ಕ್ ಆಯಿತು. ಆ ಹೋಟೆಲ್ನಲ್ಲಿ ಡ್ರಗ್ ಪ್ಯಾಕೆಟ್ ಇತ್ತು. So you are my Shakti ಎಂದ ಎರಡು ಅರ್ಥದಲ್ಲಿ. ಯಾವ ಮಾತು ಶಿವ? ಏನು ಹೇಳಿದ್ಲು ಶಕ್ತಿ? ಕೇಳಿದರು ರಾಯರು ಅವರ ಮಾತುಗಳು ಅರ್ಥವಾಗದೆ. ಅದು ಏನಿಲ್ಲ ಬಿಡಿಯಪ್ಪ ಎಂದಳು ಶಕ್ತಿ ತಟ್ಟನೆ. ಶಿವ ನಕ್ಕ. ರಾಯರಿಗೆ ಅವರಿಬ್ಬರ ಮಾತುಗಳು ಅರ್ಥವಾಗಿ ಸುಮ್ಮನಾದರು. ಆ ಡೆಲಿವರಿ ಬಾಯ್ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ತಾ ವಿನೋದ್? ಕೇಳಿದ ಶಿವ ಸ್ಟೇಷನ್ನಿಗೆ ಬರುತ್ತಿದ್ದಂತೆ. ಅವನ ಧ್ವನಿಗೆ ಎದ್ದು ನಿಂತ ವಿನೋದ್ ಮೊದಲು ಸೆಲ್ಯೂಟ್ ಮಾಡಿ, ಇಲ್ಲ ಸರ್, ಏನೂ ಗೊತ್ತಾಗಿಲ್ಲ ಎಂದವನಿಗೆ ಎಲ್ಲವೂ ಗೊತ್ತಿತ್ತು. ಆದರೆ ಅವನು ಯಾವುದೇ ಫುಡ್ ಡೆಲಿವರಿ ಕಂಪನಿಯಲ್ಲೂ ಇಲ್ಲ ಅಂತ ನನಗೆ ಮಾಹಿತಿ ಬಂದಿದೆಯಲ್ಲ ಎಂದ ತನ್ನ ಚೇರಿನಲ್ಲಿ ಕುಳಿತು ಅವನನ್ನೇ ನೋಡುತ್ತಾ. ಸರ್, ಅದು ಹೇಗೆ? ನಾನೇ ಎಲ್ಲ ಕಡೆಯೂ ವಿಚಾರಿಸಿದ್ದೀನಿ ಎಂದವನದ್ದು ಶುದ್ಧ ನಾಟಕ. ಹೌದಾ? ನೀವೇನು ವಿಚಾರಿಸಿದ್ದೀರಾ ಅಂತ ನನಗೆ ಗೊತ್ತಿದೆ ವಿನೋದ್, ಬೇಕಾದರೆ ನಿಮಗೂ ಕೇಳಿಸ್ತೀನಿ ನೋಡಿ ಎನ್ನುತ್ತಾ ತನ್ನ ಫೋನ್ ಆನ್ ಮಾಡಿ ರೆಕಾರ್ಡ್ ಒಂದನ್ನು ಪ್ಲೇ ಮಾಡಿದ. ಡೆಲಿವರಿ ಬಾಯ್ ಆಗಿ ಡ್ರಗ್ಸ್ ಸಪ್ಲೈ ಮಾಡ್ತಿದ್ನಲ್ಲ, ಅವನ ಮೇಲೆ ಅನುಮಾನ ಬಂದಿದೆ ಸರ್. ಅವನು ಒಂದು CCTV ರೆಕಾರ್ಡ್ನಲ್ಲಿ ಕಾಣಿಸ್ಕೊಂಡಿದ್ದಾನೆ. ಎಲ್ಲರನ್ನೂ ಬಿಟ್ಟು ಈ ಶಿವ ಅವನ ಬಗ್ಗೆನೇ ಮಾಹಿತಿ ತೆಗೆಯೋದಕ್ಕೆ ಹೇಳಿದ್ದಾನೆ. ನೀವು ಅವನಿಗೆ ಬಚ್ಚಿಟ್ಕೊಳ್ಳೋದಕ್ಕೆ ಹೇಳಿ ಎಂದು ವಿನೋದ್ ಮಾತನಾಡಿದ್ದ ಮಾತುಗಳೇ ಇವು. ತನ್ನ ಮಾತುಗಳೇ ತನ್ನ ಕಿವಿಗೆ ಬಿದ್ದಾಗ ನಿಂತಿದ್ದ ವಿನೋದ್ ನಡುಗುತ್ತಿದ್ದ. ಅವನ ಹಣೆ ಬೆವರಿತ್ತು ಶಿವನ ನಗುಮುಖ ನೋಡಿ. ಮಲ್ಲಿಕಾರ್ಜುನನ ಸಹಾಯದಿಂದ ಶಿವ ವಿನೋದ್ನ ಫೋನ್ ರೆಕಾರ್ಡ್ ತೆಗೆಸಿದ್ದ.
ಯಾಕ್ರೀ ವಿನೋದ್ ಹೆದರ್ತಿದ್ದೀರಾ? ನಿಮ್ಮ ಧ್ವನಿನೇ ರೀ ಇದು ತಮಾಷೆ ಮಾಡುವಂತೆ ಎಂದ. ಅದು ಸರ್ ಎಂದವ ಮಾತನಾಡಲಿಲ್ಲ ಮುಂದೆ. ಇದೆಲ್ಲ ನನಗೆ ಹೇಗೆ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಿದ್ದೀರಾ ಎನ್ನುತ್ತಾ ಎದ್ದು ಅವನತ್ತ ಬಂದ ಶಿವ. ನೀವು ಆ ರಣದೇವನಿಗೆ ಕೆಲಸ ಮಾಡೋ, ನಮ್ಮ ಡಿಪಾರ್ಟ್ಮೆಂಟಿನ ಸಂಬಳದಲ್ಲಿ ಬದುಕೋ ನರಿ ಅಂತ ನನಗೆ ಗೊತ್ತು ರೀ ವಿನೋದ್. ನಿಮ್ಮನ್ನ ತುಂಬ ದಿನದಿಂದ ಸಿಕ್ಕಾಕ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಆದರೆ ಹೀಗೆ ಒಳ್ಳೆ ಸಮಯ ಕೂಡಿ ಬಂದಿರಲಿಲ್ಲ. ಈಗ ಎಲ್ಲ ಸರಿ ಆಯಿತು ನೋಡಿ ಎಂದವ ಕೈಕಟ್ಟಿ ನಿಂತ ನಗುತ್ತಾ. ಸರ್, ಸರ್ ನನ್ನನ್ನು ಕ್ಷಮಿಸ್ಬಿಡಿ ಸರ್, ಇನ್ನೊಂದು ಸಾರಿ ಹೀಗೆ ಮಾಡೋದಿಲ್ಲ ಸರ್ ಎನ್ನುತ್ತಾ ವಿನೋದ್ ಶಿವನ ಕಾಲು ಹಿಡಿದ ಕೆಳಗೆ ಕುಳಿತು. ಇನ್ನೊಂದು ಸಾರಿ ನೀವು ಹೀಗೆಲ್ಲ ಮಾಡೋದಕ್ಕೆ ನಾನು ಬಿಟ್ಟರೆ ತಾನೇ ನಿಮ್ಮನ್ನು ಎಂದವ ತನ್ನ ಸೊಂಟದಲ್ಲಿದ್ದ ಗನ್ ತೆಗೆದು ಅವನ ತಲೆಗೆ ಗುರಿ ಇಟ್ಟ. ಸರ್, ಸರ್ ಪ್ಲೀಸ್ ಸರ್, ಬೇಡ ಸರ್ ಬೇಡಿದ ವಿನೋದ್ ಇನ್ನೂ ಗಟ್ಟಿಯಾಗಿ ಹಿಡಿದ ಅವನ ಕಾಲನ್ನು. ಏಳ್ರಿ ಮೇಲೆ ಈಗ ಕೋಪ ಹೊರಹಾಕಿದ. ತಿನ್ನೋಕೆ ಬದುಕೋದಕ್ಕೆ ಪೊಲೀಸ್ ಅನ್ನೋ ಖಾಕಿ ಬಟ್ಟೆ ಬೇಕು, ಅದೇ ಕೆಲಸಕ್ಕೆ ಆ ರಣದೇವ್ ಬೇಕಾ ನಿಮಗೆ ಎಂದವನೇ ಅವ ಹಿಡಿದಿದ್ದ ತನ್ನ ಕಾಲನ್ನು ಕೊಡವಿ ಇತ್ತ ಸರಿದು ನಿಂತ. ಕ್ಷಮಿಸ್ಬಿಡಿ ಸರ್, ಇನ್ಮುಂದೆ ನೀವು ಹೇಳ್ದಾಗೆ ಕೇಳ್ಕೊಂಡಿರ್ತೀನಿ ಕುಳಿತಲ್ಲಿಯೇ ಕೈ ಮುಗಿದ ವಿನೋದ್ ಕಣ್ಣಲ್ಲಿ ನೀರಿತ್ತು. ಇನ್ಮುಂದೆ ನಾನು ಹೇಳ್ದಾಗೇನೆ ಕೇಳಬೇಕು ನೀವು. ಕೇಳದೇ ಇದ್ದರೆ ನಿಮ್ಮನ್ನು ಬಿಡೋರು ಯಾರು? ಆದರೆ ಒಂದು ಮಾತು ನೆನಪಿಟ್ಕೊಳ್ಳಿ, ಇದು ನಾನು ನಿಮಗೆ ಕೊಡ್ತಿರೋ ಪರೀಕ್ಷೆ. ಇದರಲ್ಲಿ ನೀವು ಪಾಸಾದರೆ ಕೆಲಸದಲ್ಲಿ ಮುಂದುವರಿತೀರ. ಮತ್ತೆ ನಿಮ್ಮ ಈ ನರಿ ಬುದ್ಧಿ ಏನಾದರೂ ತೋರಿಸಿದ್ರೆ ಕಂಬಿ ಹಿಂದೆ ಬಿದ್ದಿರ್ತೀರ ಎಚ್ಚರಿಸಿದ ಜೋರು ಧ್ವನಿಯಲ್ಲಿ ಕೆಳಗೆ ಕುಳಿತವನನ್ನೇ ನೋಡುತ್ತಾ. ಖಂಡಿತ ನೀವು ಹೇಳ್ದಾಗೆ ಕೇಳ್ತೀನಿ ಸರ್ ಎಂದ ವಿನೋದ್. ಏಳಿ ಮೇಲೆ, ನಿಮ್ಮ ಫೋನ್ ತಗೊಳ್ಳಿ, ರಣದೇವ್ಗೆ ಕಾಲ್ ಮಾಡಿ ನಾನು ಹೇಳ್ದಾಗೆ ಹೇಳಿ ಎಂದ ಶಿವನ ದೊಡ್ಡ ಯೋಜನೆಯೊಂದು ಈಗ ಹೊರಬೀಳುವುದರಲ್ಲಿತ್ತು. ಎಲ್ಲನೂ ಹೊರಗೆ ಬರುತ್ತೆ ಹಾಗಾದರೆ? ತುಂಬ ಖುಷಿಯಾಗಿರಬೇಕು ಅಲ್ವಾ ನಿನಗೆ? ಕೇಳಿದ ಕೇಶವ ಶಿವನ ಮುಂದೆ ಕುಳಿತಿದ್ದ. ನನಗಿಂತ ಜಾಸ್ತಿ ಖುಷಿ ನಿನಗಾಗಿರಬೇಕು ಎಂದ ಶಿವ ಅವನ ಕಾಲೆಳೆದ. ಎಲ್ಲಿ ಏನು ಯಾವಾಗ ಅಂತ ಹೇಳು, ನಾನು ಎಲ್ಲನೂ ರೆಡಿ ಮಾಡ್ಕೋತೀನಿ ಎಂದವನಿಗೆ ಶಿವನ ಯೋಚನೆಗಳು ಗೊತ್ತಿಲ್ಲದಿದ್ದರೂ ಸುಳಿವಂತೂ ಖಂಡಿತ ಇತ್ತು. ಎಲ್ಲ ತಯಾರಿದೆ ಕೇಶು, ಒಂದು ಇನ್ಫಾರ್ಮೇಷನ್ಗೋಸ್ಕರ ಕಾಯ್ತಿದ್ದೀನಿ. ಅದೊಂದು ಗೊತ್ತಾಗಲಿ, ನಾಳೆ ಇಷ್ಟೊತ್ತಿಗೆ ಆ ರಣದೇವ್ ಮತ್ತೆ ಅವನ ಮಗ ಶಾನ್ ಜೈಲಲ್ಲಿರ್ತಾರೆ ಎಂದ ಶಿವ ಫೋನಿನಲ್ಲಿ ಏನನ್ನೋ ಹುಡುಕುತ್ತಿದ್ದ. ಏನೋ ಹುಡುಕ್ತಿದೀಯಾ? ಹಾಂ, ನನ್ನನ್ನು ಜೈಲಿಗೆ ಹಾಕ್ಸಿದ್ನಲ್ಲ ಆ ರಿಪೋರ್ಟರ್ ಎನ್ ರಾವ್, ಅವನ ನಂಬರ್ ಹುಡುಕ್ತಿದ್ದೀನಿ. ಅವನ ನಂಬರ್ ಯಾಕೆ? ನಾವು ಆ ತಂದೆ ಮಗನ ಅರೆಸ್ಟ್ ಮಾಡಿದರೂ ಅವನು ಹೊರಗೆ ಬರಬಾರ್ದಲ್ಲ ಕೇಶು, ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ದೀನಿ. ಅವನು ನಮಗೂ ಗೊತ್ತಿಲ್ಲದಿರೋ ಸುದ್ದಿನ ಊರಿಗೆ ಮುಟ್ಟಿಸ್ತಾನೆ ಎಂದ ಶಿವನಿಗೆ ರಿಪೋರ್ಟರ್ ನಂಬರ್ ಸಿಕ್ಕಿತ್ತು. ಕರೆ ಮಾಡಿದವ ಅವನಿಗೂ ಏನು ಮಾಡಬೇಕೆಂದು ಹೇಳಿದ. ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ನೀನು? ಎಲ್ಲನೂ ನೀನೇ ಸರಿ ಮಾಡ್ತೀನಿ ಅಂತಲೂ ಹೇಳ್ತಿದ್ಯಾ ಅಂದಮೇಲೆ ಟೆನ್ಷನ್ ಯಾಕೆ? ಕೇಳಿದಳು ಶಕ್ತಿ ಆ ರಾತ್ರಿ. ನನಗೆ ಮುಖ್ಯವಾಗಿರೋ ಕೇಸ್ ಇರಬಹುದು ಶಕ್ತಿ ಇದು. ಹಾಗಂತ ನನಗೆ ಮುಖ್ಯ ಆಗಿರೋರನ್ನ ನಾನು ಕಾಪಾಡಬೇಕು ಅಲ್ವಾ? ತುಂಬ ರಿಸ್ಕ್ ಇದೆ. ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ, ಮಲಗು ಎಂದವ ಲ್ಯಾಪ್ಟಾಪ್ ಹಿಡಿದು ಕುಳಿತಿದ್ದ. ಅವನಿಗೆ ಬೇಕಿದ್ದ ಎಲ್ಲ ಇನ್ಫಾರ್ಮೇಷನ್ ಬಂದಿತ್ತು. ನೀನು ಮಲಗೋದಿಲ್ವಾ? ನನಗೆ ಕೆಲಸ ಇದೆ, ಲೇಟ್ ಆಗುತ್ತೆ, ನೀನು ಮಲಗು ಎಂದವ ಫೋನ್ ಹಿಡಿದು ರಿಪೋರ್ಟರ್ಗೆ ಮತ್ತೆ ಕರೆ ಮಾಡಿದ.
ನಾನು ಆ ರಣದೇವ್ ಬಗ್ಗೆ ಇರೋ ಒಂದಿಷ್ಟು ಮಾಹಿತಿನ ಒಂದು ಪೆನ್ಡ್ರೈವ್ನಲ್ಲಿ ಹಾಕಿದ್ದೀನಿ. ನಿಮಗೆ ಮೇಲ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆ ಪೆನ್ಡ್ರೈವ್ ನಾಳೆ ಬೆಳಗ್ಗೆ ನಿಮ್ಮ ಕೈಗೆ ಸಿಗುತ್ತೆ. ಅದು ಹೇಗೆ ಅಂತ ನಾನು ನಾಳೆ ಬೆಳಗ್ಗೆನೇ ಹೇಳ್ತೀನಿ. ಅದು ಸಿಕ್ಕಾದ ಮೇಲೆ ಏನು ಮಾಡಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ಬೇಕಿಲ್ಲ. ಗೊತ್ತಾಯಿತು ಸರ್ ಎಂದ ರಿಪೋರ್ಟರ್. ಓಕೆ ಎಂದ ಶಿವ ಕಾಲ್ ಕಟ್ ಮಾಡಿ ಮತ್ತೊಂದು ನಂಬರ್ ಒತ್ತಿದ. ಹೇಳು, ಹೇಗಿದೆ ಕಂಡೀಷನ್? Everything okay? ಎಲ್ಲ ಓಕೆ ಇದೆ ಶಿವ. ಈ ಪ್ಲ್ಯಾನ್ ಫೇಲ್ ಆಗಬಾರ್ದು ಅಷ್ಟೇ. ನಾನು ನಿನಗೆ ಕಳಿಸಿರೋ ಮಾಹಿತಿ ಎಲ್ಲ ಕರೆಕ್ಟಾಗಿದೆ. ಹಾಂ, ಅದೆಲ್ಲ ನಾಳೆ ರಿಪೋರ್ಟರ್ ಕೈಗೆ ಸಿಗುತ್ತೆ. ಅವರಿಬ್ಬರು ಹೊರಗೆ ಬರೋದಕ್ಕೆ ಆಗೋದಿಲ್ಲ ಹಾಗೆ ಮಾಡ್ತೀನಿ. ಆದರೆ ಆ ಬಾಸ್, ಅವನ ಬಗ್ಗೆ ಏನೂ ಗೊತ್ತಾಗಲಿಲ್ಲ. Don't worry, ನಾಳೆ ಒಳಗೆ ಅದು ಗೊತ್ತಾಗುತ್ತೆ. ಈ ರಾತ್ರಿ ಸಾಕು ನನಗೆ ಎಂದವರು ಕಾಲ್ ಕಟ್ ಮಾಡಿದರು. ಅವ ಫೋನಿನಲ್ಲಿ ಮಾತನಾಡುವುದನ್ನೇ ನೋಡುತ್ತಾ ಕುಳಿತಿದ್ದಳು ಶಕ್ತಿ. ಅದನ್ನು ಗಮನಿಸಿದವ ಅವಳತ್ತ ತಿರುಗಿ, ಯಾಕೆ ಮಲಗೋದಿಲ್ವಾ ನೀನು? ಕೇಳಿದ ತನ್ನ ಕೆಲಸಗಳತ್ತ ಗಮನ ಹರಿಸುತ್ತಾ. ಏನು ಮಾಡ್ತಿದ್ಯಾ ನೀನು ನಾಳೆ? ನಿನ್ನ ಮಾತೆಲ್ಲ ಕೇಳಿದರೆ ಏನೋ ದೊಡ್ಡದಾಗಿ ಪ್ಲ್ಯಾನ್ ಮಾಡಿರೋ ಹಾಗಿದೆ ಹುಬ್ಬೇರಿಸುತ್ತಾ ಕೇಳಿದಳು. ಸೀಕ್ರೆಟ್ ತುಟಿಯಂಚಲ್ಲಿ ನಗುತ್ತಾ ಎಂದವ ಅವಳತ್ತ ಬಾಗಿ ಅವಳ ಹಣೆಗೊಂದು ಮುತ್ತಿಟ್ಟು ಮಲಗು ಎಂದ ಮಗುವಂತೆ. ಹುಷಾರು ಶಿವ, ನಿನಗೇನೇ ಆದರೂ ನಾನು ಸಹಿಸೋದಿಲ್ಲ ಎಂದಳು ಅವನಿಗೆ ಎಚ್ಚರಿಕೆ ಕೊಡುವಂತೆ. Don't worry Shakti, you will be proud tomorrow ಎಂದ ಪ್ರೀತಿಯಿಂದ. I am always proud about you ಎಂದವಳು ಅವನ ಸನಿಹ ಸರಿದು ಮಲಗಿದಳು. ಅವ ತನ್ನ ಯೋಜನೆ ಮುಂದುವರೆಸಿದ. ಇನ್ಮೇಲೆ ನಮ್ಮ ಶಿವಶಕ್ತಿ ಕಥೆಯಲ್ಲಿ ಟ್ವಿಸ್ಟ್ ಮತ್ತು ಟರ್ನ್ಸ್ಗಳು ಬರ್ತಾ ಹೋಗುತ್ತೆ. ತಪ್ಪದೆ ಮತ್ತು ಸ್ಕಿಪ್ ಮಾಡದೆ ಕಥೆಯ ಎಲ್ಲ ಸಂಚಿಕೆಗಳನ್ನ ಓದಿ. ಹಾಗೆ ಅತಿ ಹೆಚ್ಚು ನಿಮ್ಮ ಫ್ರೆಂಡ್ಸ್ಗಳಿಗೆ ಕಥೆಯನ್ನು ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಆಗಿ ನನ್ನ ಕಥೆಗಳನ್ನ ಪ್ರೋತ್ಸಾಹಿಸಿ. Thank you. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.